ಪತ್ರಿಕಾ ಸ್ನೇಹಿತರಿಗೆ ಸ್ವಾಗತ. ಈ ದಿವಸ ಏನು ಗುಲ್ಬರ್ಗ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ಏನು ನಾವು ನಂಬ್ಕೊಂಡಿರೋದು, ನಮ್ಮ ಏನು ಸರ್ಕಾರ ಜಾತಿ ಜನಗಣತಿ ಸಮೀಕ್ಷೆ ಏನು ಪ್ರಾರಂಭ ಮಾಡಿದೆ, ಅದರಲ್ಲಿ ನಮ್ಮ ಮಡಿವಾಳರು ಯಾವ ಥರ ಏನು ಬರೆಸ್ಬೇಕು, ಯಾವುದ್ರಲ್ಲಿ ಏನೇನು ಇರ್ತವೆ ಅನ್ನೋದಕ್ಕೆ ಜಾಗೃತಿ ಮೂಡಿಸೋದಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಪ್ರೆಸ್ ಮೀಟ್ಗಳು ಮಾಡ್ತಾ ಇದ್ದೀರಿ. ಹಂಗಾಗಿ ಈ ದಿವಸ ಎರಡನೇ ಪ್ರೆಸ್ ಮೀಟ್ ಗುಲ್ಬರ್ಗಾದಲ್ಲಿ. ಈ ನಾವು ನಮ್ಮ ಮಡಿವಾಳರಿಗೆ ಒಂದೇ ಒಂದು ನಾವು ಸಂದೇಶ ಕೊಡೋದು, ಕಾಲಂ ನಂಬರ್ A-903ರಲ್ಲಿ ಮಡಿವಾಳರು ಅಂತಿದೆ, ಅದನ್ನೇ ಬರೆಸ್ಬೇಕು. ನೀವು ಬೇರೆ ಯಾವುದು ಬರೆಸ್ಬಾರ್ದು. ಬರೆಸಿದ್ರೆ ಉಪಜಾತಿಗಳಾಗೋಗಿ ಕಡಿಮೆ ಆಗಿ ನಮ್ಮ ಜನಸಂಖ್ಯೆ ಗೊತ್ತಾಗೋದೇ ಇಲ್ವಾ? ಹಂಗಾಗಿ ನೀವು ಮಡಿವಾಳರು ಅಂತಾನೆ ಬರೆಸ್ಬೇಕು. ಮಡಿವಾಳರು ಅಂತ ಬರೆಸಿದಾಗ ನಮ್ಮ ಜಾತಿಗೆ ಏನ್ ಸಿಗ್ಬೇಕು ಸವಲತ್ತುಗಳು ಅದರಲ್ಲಿ 60 ಅಂಶ ಇದೆ. 60 ಪ್ರಶ್ನೆಗಳು ಕೇಳಿರೋದ್ರಿಂದ ಅದರಲ್ಲಿ ಜಾತಿ, ಇದು ಧರ್ಮ ಹಿಂದೂ, ಜಾತಿ ಮಡಿವಾಳ ಹಿಂಗೆ ಬರೆಸ್ಬೇಕು. ಇಲ್ಲಿ ಏನಾಗಿದೆ, ಈ ಸಮೀಕ್ಷೆಯಲ್ಲಿ ನಮ್ಮ ಸ್ಥಿತಿಗತಿಗಳು ಗೊತ್ತಾಗ್ತವೆ. ಆ ಸ್ಥಿತಿಗತಿಗಳು ಅಂತಂದ್ರೆ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾವ ಸಬಲರಾಗಿದ್ದೀರಾ ಇಲ್ವಾ, ಏನಿದೀರಿ ನಮ್ಮ ಸ್ಥಿತಿಗತಿಗಳು ಅನ್ನೋದು ಇದರಲ್ಲಿ ಪರಿಪೂರ್ಣವಾಗಿ ಗೊತ್ತಾಗುತ್ತೆ. ಅದಕ್ಕೆ ಸರ್ಕಾರ ಮಾಡ್ತಾ ಇರೋದು. ಈಗ ಏನೋ ಹೇಳ್ತಾ ಇದಾರೆ, ಆ ಜಾತಿಗಳು ಈ ಜಾತಿಗಳು ಅದೆಲ್ಲ ಬೇಕು, ಅದೆಲ್ಲ ಇದು ಸರ್ಕಾರ. ಈಗ ಕೆಲವರು ಯಾರೋ ಇದು ಏನಾಗಿದೆ ಅಂದ್ರೆ, ಅದ್ ನಮ್ ಜಾತಿ ಕಡಿಮೆ ಆಗುತ್ತೆ, ನಮ್ ಜಾತಿ ಜಾಸ್ತಿ ಆಗುತ್ತೆ ನಾವು ಅಂತ ಪೊಲಿಟಿಷಿಯನ್ಸ್ಗಳು ಮಾಡ್ತಾ ಇರೋದು. ಹಂಗಲ್ಲ, ಇದು ಸರ್ಕಾರ ಮಾಡ್ತಾ ಇರೋದು. ನಮ್ಮ ಜಾತಿಗಳ ಏನು ಸ್ಥಿತಿಗತಿಗಳಿದಾವೆ, ಒಂದು ವಿದ್ಯಾಭ್ಯಾಸ IAS ಮಾಡಿದಾರ, KAS ಮಾಡಿದಾರ, ಎಷ್ಟು ಜನ ಕೆಲಸದಲ್ಲಿ ಇದ್ದಾರೆ, ಗೆಸ್ಟೆಡ್ ಆಫೀಸರ್ ಎಷ್ಟಿದ್ದಾರೆ, ಆ ಆಫೀಸರ್ಸ್ಗಳು ಎಷ್ಟು ಜನ ಇದ್ದಾರೆ, ವಿದ್ಯಾಭ್ಯಾಸ ಏನು, ಈಗ ವಿದ್ಯಾಭ್ಯಾಸ ಮೇಯ್ನ್ ವಿದ್ಯಾಭ್ಯಾಸ ಏನು ಲೆವೆಲ್ ಅಲ್ಲಿ ಇದೆ, ಎಷ್ಟು ಪರ್ಸೆಂಟ್ ಓದ್ತಾ ಇದ್ದಾರೆ ಮಡಿವಾಳರು, ಅವ್ರಿಗೆ ಏನು ಅವಶ್ಯಕತೆ ಇದೆ, ಅವ್ರಿಗೆ ಏನ್ ಬೇಕಾಗಿದೆ ಅನ್ನೋದು ಎಲ್ಲದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದರಿಂದ ನಾನು ನಮ್ಮ ಮಡಿವಾಳ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಏನೇ ಇದ್ರೂ ನಾವು ಒಂದೇ ಬರ್ಸಿ, ಮಡಿವಾಳ ಅಂತ ಬರ್ಸಿ ಅಂತ ನಾವು ಒಟ್ಟಾಗಿ ನಾನು ರಾಜ್ಯಾಧ್ಯಕ್ಷ ಸಿ ನಂಜಪ್ಪ ಅಂತ, ಬಿ.ಆರ್. ಪ್ರಕಾಶ್ ಅಂತ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾಧ್ಯಕ್ಷರು ವಿಠಲ್ ಮಡಿವಾಳ್, ಕಾರ್ಯಾಧ್ಯಕ್ಷರು ದಿಗಂಬರ್ ಮಡಿವಾಳ್, ಗೌರವಾಧ್ಯಕ್ಷರು ಈರಣ್ಣ ಅಂತ. ಇಷ್ಟು ಜನ ನಾವು ಬೆಂಗಳೂರಿಂದ ಟ್ರಾವೆಲ್ ಮಾಡಿ ಈಗ ಬೀದರಲ್ಲಿ ಮುಗಿಸಿ ಇಲ್ಲಿ ಬಂದಿದ್ದೀರಿ. ತಾವುಗಳು ದಯವಿಟ್ಟು ಎಲ್ಲ ತಾಲೂಕುಗಳವರು, ತಾಲೂಕು ಅಧ್ಯಕ್ಷ, ಕಾರ್ಯದರ್ಶಿಗಳು ಮನವಿ ಮಾಡ್ತಾ ಇದ್ದೀನಿ. ಎಲ್ಲರೂ ಅವ್ರು ಎಲ್ಲೆಲ್ಲಿ ಜಾಗೃತಿ ಮೂಡಿಸಿ ನಮ್ಮವ್ರಿಗೆ ಮಡಿವಾಳ ಅಂತ ಬರ್ಸಿ ಅಂತ ನಾನು ತಮ್ಮ ಮೂಲಕ ನಮ್ಮ ಜನಾಂಗಕ್ಕೆ ಕರೆ ಕೊಡ್ತಾ ಇದ್ದೀನಿ.
ಸರ್, ವಿವಿಧ ರಾಜ್ಯಗಳಲ್ಲಿ ತಮ್ಮದೇ ಮಡಿವಾಳ ಸಮಾಜಕ್ಕೆ ವಿವಿಧ ರೀತಿಯಲ್ಲಿ ಕರೀತಾರೆ. ಇಲ್ಲಿ ಏನಂತಾರೆ, ಕೆಲವೊಂದು ಮಡಿವಾಳ ಸಮಾಜದವರು ಗೊಂದಲದಲ್ಲಿ ಅದಾರೆ. ಲಿಂಗಾಯತ ಮಡಿವಾಳ ಲಿಂಗಾಯತ ಬಳಸ್ಬೇಕಾ ಅಥವಾ ಮಡಿವಾಳ ಕಿಚನ್ ಅಂತ ಬಳಸ್ಬೇಕಾ ಅಂತ ಗೊಂದಲದಲ್ಲಿ ಇದ್ದಾರೆ ಸರ್.
ನೋಡಿ, ಈ ಕ್ರಿಶ್ಚಿಯನ್ಸ್ ಮಡಿವಾಳ ಎಲ್ಲಿ ಇಲ್ಲ.
ಅವ್ರಿಗೆ ಮಾಹಿತಿ.
ನಮ್ಮವ್ರ ಕರ್ನಾಟಕದಲ್ಲಿ ಎಲ್ಲಿ ಕ್ರಿಶ್ಚಿಯನ್ಸ್ ಮಡಿವಾಳ ಇಲ್ಲ. ಎಲ್ಲ ಒಂದ್ ಕಡೆ ಎರಡ್ ಕಡೆ ಆಗಿ ಅದನ್ನ ನಾವು ಸದೆ ಬಡ್ದಿದ್ದೀರಿ. ನಾವು ಬಿಡ, ನಮ್ಮ ಜಾತಿ ಅದು. ನಾವು ಹಿಂದೂಗಳು, ಮಡಿವಾಳರು. ಲಿಂಗಾಯತ್ ಮಡಿವಾಳ ಅಂತ ಆ ಕಾಲದಲ್ಲಿ, ಹಿಂದೆ ನಮ್ಮ ಪೂರ್ವಜರ ಕಾಲದಲ್ಲಿ ಬಸವಣ್ಣನವರ ಕಾರ್ಯ ಏನು ಕೆಲಸ ಕಾರ್ಯಗಳ ಅದ್ರ ಮೇಲೆ ಅವರು ಗುರುಸಿದ್ರು, ಕಾಯಕ ಮಾಡೋದ್ರ ಮೇಲೆ ಗುರುಸಿದ್ರು ಲಿಂಗಾಯತ್ ಮಡಿವಾಳ ಅಂತ. ನಾವು ಅವಾಗ ಇತ್ತು. ಆದ್ರೆ ಲಿಂಗಾಯತ್ ಮಡಿವಾಳ ಅಂತ ಬರ್ಸಿದ್ರೆ 3Bಗೆ ಹೋಗ್ತೀರಿ, ನಮ್ಮ ಸವಲತ್ತುಗಳೆಲ್ಲ ಕಿತ್ಕೊ ಸಿಗಲ್ಲ ನಮ್ಗೆ. ಹಂಗಾಗಿ ನಾವು ಬರ್ಸ್ಲೇಬಾರ್ದು ಅದನ್ನ. ಯಾವುದೇ ಕಾರಣಕ್ಕೂ ಯಾವ್ದನ್ನು ಕಾಲಮಲ್ಲಿ ಮಡಿವಾಳ ಅಂತಾನೆ ಇರ್ಬೇಕು. ಹಂಗಾಗಿ ನಾವು
ಆದರೆ ಈಗ ಕೆಲವೊಂದು ಏನಾಗುತ್ತೆ, ಹಿಂದೂ ಮಡಿವಾಳ ಅಂತ ಬಳಸ್ಬೇಕಾ ಅಥವಾ ಖಾಲಿ ಮಡಿವಾಳ ಬಳಸ್ಬೇಕಾ ಅಂತ ಗೊಂದಲದಲ್ಲಿ ಇದ್ದಾರೆ. ಅದಕ್ಕೆ ಮಾಹಿತಿ.
ಧರ್ಮ ಬಂದಾಗ ಹಿಂದೂ.
ಉಪಜಾತಿಯಲ್ಲಿ.
ಅಲ್ಲ ಅಲ್ಲ, ಧರ್ಮ ಅಂತ ಬರುತ್ತೆ. ಧರ್ಮ ಕಾಲಮ್ ಇದಾವೆ. ಧರ್ಮ ಕಾಲಮಲ್ಲಿದೆ ಈ ಹಿಂದೂ, ಕ್ರಿಶ್ಚಿಯ, ಬೌದ್ಧ, ಮುಸ್ಲಿಂ ಎಲ್ಲ ಇದಾವೆ. ಅದರಲ್ಲಿ ನಮ್ದು ಹಿಂದೂ. ಹಿಂದೂ ಕಾಲಮಲ್ಲಿ ನಾವು ಮಡಿವಾಳ ಅಂತ ಬರ್ಸ್ಬೇಕು.
ಅದೇ ಗೊಂದಲ.
ಗೊಂದಲ, ಅದು ಗೊಂದಲಕ್ಕೆ ನಾವು ಈಗ ಕ್ರಿಶ್ಚಿಯನ್ಸ್ ಮಡಿವಾಳ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಲಿಸ್ಟ್ಗಳಲ್ಲಿ ಎಲ್ಲಾ ಜಾತಿಗಳು ಸೇರಿಸಿ. ಅದು ಯಾರು ಕೊಟ್ಟು ಯಾರು ಇದಾರ ಬಿಟ್ಟು ಗೊತ್ತಿಲ್ಲ. ನಮ್ಮ ಮಡಿವಾಳರಂತೂ ಎಲ್ಲಿ ಕ್ರಿಶ್ಚಿಯನ್ಸ್ ಇಲ್ಲ. ಅದಕ್ಕೆ ನಾವು ವಾಪಸ್ ಮಾಡಿದ್ದೀರಿ. ಏನು ಶಾಶ್ವತ ಇದು ಒಂದು ಆಯೋಗದಲ್ಲಿ ನಾವು ಕಂಪ್ಲೇಂಟ್ ಮಾಡಿದ್ದೀರಿ. ನಾವು ಇದನ್ನ ಪೂರ್ಣ ವಿರೋಧ ಮಾಡ್ತೀವಿ, ನಮ್ದು ಇಲ್ಲ, ನೀವು ತೆಗೀರಿ ಅಂತ ಹೇಳಿದ್ದೀವಿ.
ಸರ್, ಈಗ ರಾಜ್ಯದಲ್ಲಿ 12 ಲಕ್ಷ ಮಡಿವಾಳ ಸಮಾಜದವರು ಇದ್ದಾರೆ. ಅದರಲ್ಲಿ IAS ಅಧಿಕಾರಿ ಒಬ್ಬರೇ ಇದ್ದಾರೆ. ಕೆಲವೊಮ್ಮೆ ಈ ಸಮಾಜಕ್ಕೆ ಬೇಜಾರಾಗುವಂತ ಸನ್ನಿವೇಶ ಅದಲ್ಲ ಸರ್, ಅದಕ್ಕೆ ಹೇಳ್ತೀನಿ.
ಅಲ್ಲ, ಈಗ IAS ಆಗಿರೋದು ಲಾಸ್ಟು ಒಂದು 4-5 ಇಯರ್ಸ್ ಬ್ಯಾಕ್ ಆಗಿದ್ದಾರೆ, ಕೀರ್ತನ ಮಡಿವಾಳ್ ಅಂತ. ಅವರು ಚಿಕ್ಕಮಂಗ್ಳೂರಲ್ಲಿ ಚೀಫ್ ಏನು ಜಿಲ್ಲಾ ಪಂಚಾಯತ್ CEO ಆಗಿದ್ದಾರೆ. ಇವಾಗ ಇಲ್ಲಿ ಒಬ್ರು IAS ಆಗಿದ್ದಾರೆ, ಅವರು ಸಿಂದಗಿ ತಾಲೂಕವರು, IRS ಅವರಾಗಿದ್ದಾರೆ. KAS ಸುಮಾರು ಜನ ಇದ್ದಾರೆ. IRS ಏನಾಗಿದೆ ನಮ್ಮ ಸಮಾಜ ನೋಡಿ, ಅದೇ ಬಿಹಾರಿಂದ ಬಂದು ನಮ್ಮ ಸಮಾಜದವರು ಇಲ್ಲಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಅವರಲ್ಲಿ SC.
ರಾಜ್ಯದಲ್ಲಿ SC ಮಾಡಿದ್ರು.
ಅದರಿಂದ ಇಲ್ಲಿ ಅದು SC ಅದರಲ್ಲೇ ಓದಿ ಅವ್ರು ಬಂದಿರೋದ್ರಿಂದ ಅವ್ರಿಗೆ ಮೆರಿಟ್ಗಳ ಮೇಲೆ ಬಂದಿದ್ದಾರೆ. ನಮ್ಮವರು ಈಗ ವಿದ್ಯಾಭ್ಯಾಸ ಕಡೆ ನಮ್ಮ ನಮ್ಮ ಏನಾಗಿದೆ, ನಮಗೆ ಒಂದು ಮಾಚಿದೇವರ ಶಕ್ತಿ, ಮಾಚಿದೇವರ ಪ್ರೇರಣೆ ಏನಾಗಿದೆ ಅಂದ್ರೆ ಎಲ್ಲಾರು ಓದಿಸ್ತಾ ಇದ್ದಾರೆ, ಎಲ್ಲಾ ಕಡೆನೂ ಓದೋ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಮ್ಮವರು ಅತಿ ಹೆಚ್ಚು ಓದ್ತಾ ಇದ್ದಾರೆ. ಅದೊಂದು ಹೆಮ್ಮೆ ಇದೆ. ಸರ್ಕಾರದ ಇದು ವರದಿಯಲ್ಲಿ ಬರುತ್ತೆ ನಮ್ಗೆ. ನಾವು ಎಲ್ಲ ಬ್ಯಾಕ್ವರ್ಡ್ ಅಲ್ಲಿ ನಾವು ಎರಡನೇ ವಾರ ಮೂರನೇ ವಾರಲ್ಲಿ ಇದ್ದೀರಿ. ಏನು ಓದೋದ್ರಲ್ಲಿ ಮತ್ತು ಆರ್ಥಿಕವಾಗಿ ನಾವು ಎಷ್ಟರಲ್ಲಿ ಇದ್ದೀರಂತೂ ಗೊತ್ತೇ ಇಲ್ಲ, ಹಂಗಿದ್ದಾರೆ ಆರ್ಥಿಕವಾಗಿ. ಆದ್ರೆ ಓದೋದ್ರಲ್ಲಿ ಮಾತ್ರ ನಾವು ಎರಡು ಮೂರರಲ್ಲಿ ಬಂದ್ಬಿಟ್ಟಿದ್ದೀರಿ. ಹಂಗ ಓದ್ತಾ ಇದ್ದಾರೆ ನಮ್ಮ ಮಕ್ಕಳು. ಅದಕ್ಕೆ ಒತ್ಕೊಳ್ಳೋದಕ್ಕೆ ನಾವು 2Aಗೆ ಸೇರಿಸ್ತೀವಿ. 2Aಗೆ ಏನನ್ನ ಇದು ನಾವು ಬ್ಯಾಕ್ವರ್ಡ್ ಅತಿ ಹಿಂದುಳಿದಾಗ SCಗೆ ಏನು ಸಿಗುತ್ತೆ ಸವಲತ್ತುಗಳು ಅದು ನಮಗೆ ಸಿಗುತ್ತೆ. ಈ ಒಂದು ಕಾರಣಕ್ಕೆ ನೀವು ನಮ್ಮವರು ಎಲ್ಲ ಈ ತರ ಬರ್ಸಿ ಅಂತ ನಾವು ಒತ್ತಾಯ ಮಾಡ್ತೀವಿ.
ಇಲ್ಲಿ ಆದರೂ ಕೂಡ ಧ್ವನಿ ಏನು ಹೇಳ್ತಾರೆ ಅಂದ್ರೆ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸ್ಬೇಕು ಅನ್ನೋದು ಧ್ವನಿ ಹೇಳ್ತಾರೆ ಸರ್ ಮಡಿವಾಳ ಸಮಾಜವನ್ನು.
ಮಡಿವಾಳ ಸಮಾಜನ ಪರಿಶಿಷ್ಟ ಜಾತಿಗೆ ಸೇರಿಸ್ಬೇಕು ಅಂತ 14 ವರ್ಷದಲ್ಲಿ ಅನ್ನಪೂರ್ಣಮ್ಮ ವರದಿ ಮಾಡಿದ್ದಾರೆ. ಆದ್ರೆ ಅದನ್ನ ಸೇರ್ಸೋದಕ್ಕೆ ಸರ್ಕಾರಕ್ಕೆ ಫೈಲ್ ಹೋದ್ರೆ ಸಮಾಜ ಕಲ್ಯಾಣ ಸಚಿವರು ಅದ್ರ ಮುಖಾಂತರ ಹೋಗ್ಬೇಕು. ಸಮಾಜ ಕಲ್ಯಾಣ ಸಚಿವರು ಎಲ್ಲಾರು SC ಮಂತ್ರಿಗಳೇ ಇರ್ತಾ ಇದ್ದಾರೆ. BJP government ಅಲ್ಲಿ ನಾರಾಯಣ ಸ್ವಾಮಿ ಇದ್ದ, ಫೈಲ್ ಸೈಡ್ಗೆ ಹಾಕದ. ಮತ್ತೆ ರಾಂಜನೇಯ ಬಂದ್ರು, ಅವರು ಸೈಡ್ಗೆ ಹಾಕಿದ್ರು. ಈಗ ಹಂಗೆ ಆಗಿದೆ. ಇದು ನಮಗೆ ಹೋರಾಟ ಮಾಡ್ತೀರಿ ನಾವು, SC ಮಾಡೋದಕ್ಕೆ ಬಿಡೋದಿಲ್ಲ. ಈಗ ಈ ಸ್ಥಿತಿಗತಿಗಳಾದ್ರೆ ಅವ್ರು ಮಾಡ್ಲೇಬೇಕಾಗುತ್ತೆ. ಪರಿಸ್ಥಿತಿ ಆ ತರ ಇದೆ ನಮ್ಮ ಸ್ಥಿತಿಗತಿಗಳು. SCಗಳು ನಮ್ಗಿನ ಜಾಸ್ತಿ ಓದಿದ್ದಾರೆ, ಎಸ್ಟೇಟ್ ಆಫೀಸರ್ಸ್ ಇದ್ದಾರೆ, ಎಲ್ಲ ಇದ್ದಾರೆ, ನಾವಿಲ್ಲ. ಅದಕ್ಕೆ ನಮ್ಗೆ ಕೊಡ್ಬೇಕಾಗತ್ತೆ ಸವಲತ್ತುಗಳು ಸರ್ಕಾರ. ಈಗ ಈ ಸೆಂಟ್ರಲ್ ಗೌರ್ಮೆಂಟು ಮಾಡ್ತಾ ಇದೆ, ಆದ್ರೆ ಈ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ನಮ್ಮ ಸ್ಥಿತಿಗತಿ ಗೊತ್ತಾದ್ರೆ ನಮಗೆ ಸವಲತ್ತುಗಳು ಸಿಗ್ತವೆ.
ಸರ್, ಎಲ್ಲೋ ಒಂದ್ ಕಡೆ ಯಾವುದೇ ಸರ್ಕಾರ ಬಂದರೂ ಮಡಿವಾಳ ಸಮಾಜಕ್ಕೆ ತುಳಿಯುವಂತ ಕೆಲಸ ಮಾಡಿದ್ದಾರೆ.
100% ನಮ್ಗೆ ಏನೇನ್ ಮಾಡಿದ್ದಾರೆ ಎಲ್ಲಾರು ಸೋಲ್ಸಿದೀರಿ ನಾವು. ನಾವು ಮಡಿವಾಳ ಮಾಚಿದೆ ನಾವು ಇರ್ಬೋದನ್ನ ಅವತಾರ. ನಮ್ಮವ್ರು ಯಾರ ತಂಟೆಗೆ ಹೋಗಲ್ಲ, ಯಾರಿಗೂನು ಸ್ವಾಭಿಮಾನಿಗಳು, ಒಂದ್ ಜಗಳ ಮಾಡಲ್ಲ, ಎಲ್ಲಿನೂ ಇದ್ ಮಾಡಲ್ಲ. ಆದ್ರೆ ನಮ್ಗೆ ಅನ್ಯಾಯ ಮಾಡಿರೋದಕ್ಕೆ ನಾವು ನಮ್ ಶಾಪ ಇದೆ, ಅದು ಅನುಭವಿಸ್ತಾ ಇದ್ದಾರೆ. ಯಾರು ಸಮಾಜ ಕಲ್ಯಾಣ ಸಚಿವನು ಆಗಿದಾರೋ ಒಂದ್ಸರಿ ಆದ್ರೆ ಇನ್ನೊಂದ್ಸರಿ ಗೆಲ್ಲಲ್ಲ ನೋಡಿ. ಬೇಕಾದ್ರೆ ಎರಡೆರಡ್ ಸರಿ ನಾವು ಅವ್ರಿಗೆ ಡೈರೆಕ್ಟ್ ಆಗಿ ನೀವು ನೆಕ್ಸ್ಟ್ ಗೆಲ್ಲಲ್ಲ, ಸೋಲ್ಸ್ತೀರಿ ಅಂತ ಹೇಳಿದ್ವಿ, ಸೋಲ್ಸಿದೀವಿ. ನಾವು ಎಲ್ಲಾ ಕಡೆ 5,000, 3,000, 8,000, 10,000 ಇದ್ದಾರೆ. ಎಲ್ಲಾ ಕಡೆ ನಮ್ ಯಾರು ಅನ್ಯಾಯ ಮಾಡಿದ್ರೆ ನಮ್ಮವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾ ಹೋಗಿ ಅಲ್ಲಿ ಕ್ಯಾನ್ವಾಸ್ ಮಾಡಿಸ್ತಾರೆ, ಮಾಡ್ಬೇಡಿ ಅವ್ರಿಗೆ ಅಂತ. ಹಿಂಗಾಗಿ ನಮ್ಗೆ ಇಲ್ಲಿ ತುಳಿತಾ ಎಲ್ಲಾರು ಏನಾಗಿದೆ, ನಮ್ಮವರು ಎಚ್ಚೆತ್ಕೊಳ್ಳೋಕೆ ಲೇಟ್ ಆಯ್ತು. ಅಷ್ಟೊತ್ತಿಗೆ ಈ ಏನ್ SC community ಅವರು ಎಲ್ಲ ಮಂತ್ರಿಗಳಿದ್ದಾರೆ, ಅವರು ನಮ್ಮನ್ನ ನಾವು ಆದ್ರೆ ಅವರ ಏನು ಅವರ ಬರೋಂಥ ಸವಲತ್ತುಗಳು ನಾವು ಕಿತ್ಕೊಂತೀವಿ ಅನ್ನೋದು ಭಯ ಬಂದಿದೆ. ಅದಕ್ಕೆ ನಮ್ಮನ್ನು ಬಿಡ್ತಾ ಇಲ್ಲ SC.
ನಾವು ಕೇಳ್ತಾ ಇದ್ದೀರಿ ಅವ್ರನ್ನ, ನಮ್ಗೆ ರಾಜಕೀಯ ಬೇಡ್ರಿ, MLA ಬೇಡ, MLC ಬೇಡ, ಮಕ್ಕಳು ವಿದ್ಯಾಭ್ಯಾಸ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಆದ್ರೂ ಅವರು ಕೊಡಕ್ ತಯಾರಿಲ್ಲ. ಅವ್ರೇನಾಗಿದೆ, ಮಡಿವಾಳರಿಗೂ SCಗಳಿಗೇನು ಡಿಫ್ರೆನ್ಸಸ್ ಅಂದ್ರೆ, ನಾವು ಮನೆ ಬಾಗಿಲು ಒಳಗಡೆ ಹೋಗ್ತೀರಿ, ವರಂಡದಲ್ಲಿ ಕುಂತ್ಕೊಂತೀರಿ, ಅವ್ರು ಸೇರ್ಸಲ್ಲ. ಅದು ಮನಸ್ಥಿತಿಗಳಿದೆ. ನಾವು SC ಸೇರಿಸಿದ್ರೆ ನಮ್ಗೆ ಓಟ್ ಹಾಕ್ತಾರೆ ಜನ, ಅವ್ರಿಗೆ ಓಟ್ ಹಾಕಲ್ಲ ಅನ್ನೋ ಮೈಂಡ್ ಇದೆ. ಇದು ಬಿಡಿ ಎಸ್ ಇದು ನಮ್ಗೆ ಅದು ಮುಂದಿನ ನೋಡ್ಕೊಳ್ಳಲ್ಲ. ಈಗ ಮಾತ್ರ ನಾವು ಮಡಿವಾಳ ಅಂತ ಬರ್ಸಿ
ಸರ್, ಈ ಕೊನೆಯದಾಗಿ ಮಡಿವಾಳ ಸಮಾಜಕ್ಕೆ ಏನು ಹೇಳಕ್ ಬಯಸ್ತೀರಿ?
ನಾವು SC ಹೋರಾಟ ಮುಂದಿನ ದಿನಗಳಲ್ಲಿ ಮಾಡ್ತೀರಿ. ಈಗ ನಾವು ಇದನ್ನ ಕರೆಕ್ಟಾಗಿ ನಾವು ಕೊಟ್ಟಿದ್ದೆ ಆದ್ರೆ ನಮಗೆ ಭಾರಿ ಅನುಕೂಲ ಆಗುತ್ತೆ, ನಮ್ಮ ಮಕ್ಕಳಿಗೆ ಎಜುಕೇಶನ್ಗೆ ತುಂಬಾ ಅನುಕೂಲ ಆಗುತ್ತೆ. ಹಂಗಾಗಿ ನೀವು ಮಡಿವಾಳ ಅಂತ ಬರ್ಸಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಒಳ್ಳೆ ಸವಲತ್ತುಗಳು ಸಿಗುವಂಥದ್ದು ಕಾರ್ಯಕ್ರಮ ನಾವೆಲ್ಲ ಒಟ್ಟಾಗಿ ಸೇರಿ ಮಾಡ್ತೀವಿ.
ಸರ್, ಈಗ ಮಡಿವಾಳ ಸಮಾಜ, ಹಿಂದೂ ಮಡಿವಾಳ, ಕ್ರಿಶ್ಚಿಯನ್ ಮಡಿವಾಳ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಕ್ರಿಶ್ಚಿಯನ್ ಮಡಿವಾಳದಲ್ಲಿ ಸವಲತ್ತು ಜಾಸ್ತಿ ಇದೆ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ. ಈಗ ಅವ್ನಿಗೆ ಕ್ರಿಶ್ಚಿಯನ್ ಕಮ್ಯುನಿಟಿ ಕನ್ವರ್ಟ್ ಆದವ್ರಿಗೆ ಮತ್ತೆ ನೀವು ವಾಪಸ್ ಯಾವ ತರ ತರ್ತೀರಿ?
ಕ್ರಿಶ್ಚಿಯನ್ ಮಡಿವಾಳ ಆಗೋದಕ್ಕೆ ನಮ್ಮವರು ಈಗ ಇಡೀ ರಾಜ್ಯದಲ್ಲಿ, ನಾನು ರಾಜ್ಯಾಧ್ಯಕ್ಷನಾಗ 14 ವರ್ಷ ಆಗಿದೆ. 14 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ತಾಲೂಕುಗಳಲ್ಲಿ ಎಲ್ಲ ಸ್ಟ್ರಾಂಗ್ ಇದ್ದಾರೆ ನಮ್ಮವರು. ಒಂದು ಕಡೆ ಏನಾದ್ರೂ ಹತಾಶರಿ ಆದ್ರೆ ಇಮಿಡಿಯೇಟ್ ನಮಗೆ ಫೋನ್ ಹಾಕ್ತಾರೆ ಬೆಂಗಳೂರಿಗೆ. ನಾವು ಬರ್ತೀವಿ ಅಲ್ಲಿಗೆ, ತಾಲೂಕುಗಳಲ್ಲಿ ಬಂದು ಬಿಡಲ್ಲ, ಎಲ್ಲಿ ಸೇರ್ಸಕ್ ಬಿಡಲ್ಲ. ಕ್ರಿಶ್ಚಿಯನ್ಸ್ ನಾವ್ ಆಗಕ್ಕೆ ಇಷ್ಟ ಇಲ್ಲ, ನಾವು ಹಿಂದೂಗಳು ಹಿಂದೂಗಳು, ಅದ್ರಲ್ಲಿ ನಾವು ಎರಡನೇ ಮಾತೇ ಇಲ್ಲ. ಯಾಕೆ ಅಂತಂದ್ರೆ ನಮ್ಮ ತಾಯಿ ತಂದೆ ನಾವು ಹಿಂದೂಗಳಾಗಿದ್ದೀವಿ. ನಾವು ಬೇರೆ ಆಸೆಗೆ ದುರಾಸೆಗೆ ಹೋಗಿ ಇದು ಹಣ ಕೊಡ್ತಾರೆ 1 ಲಕ್ಷ 2 ಲಕ್ಷ ಈ ತಕ್ಷಣಕ್ಕೆ ಮಾಡ್ಕೊಳ್ಳೋದು ಸರಿ ಇಲ್ಲ, ತಪ್ಪೋದು. ನಮ್ಮವ್ರು ಯಾರು ಆತರ ಹಣ ಆತರ ಆಮಿಷ ನೀವು ಬೇಕಾದ್ರೆ ಬೇರೆ ಕ್ಯಾಸ್ಟ್ಗಳಲ್ಲಿ ನೋಡಿ ಇರ್ಬೋದು, ನೀವು ಬೇರೆ ಬೇರೆ ನಮ್ ಕ್ಯಾಸ್ಟಲ್ಲಿ ನೀವೆಲ್ಲಾದ್ರೂ ತೋರಿಸಿ. ನಾನು ಇಡೀ ರಾಜ್ಯದಲ್ಲಿ 3,58,000 ಕಿಲೋಮೀಟರ್ ಸುತ್ತಿದ್ದೀನಿ ನಾನು, ಎಲ್ಲಿ ಇಲ್ಲ. ಕೆಲವು ಕಡೆ ಕ್ರಿಶ್ಚಿಯನ್ಸ್ ಜಾಸ್ತಿ ಇರೋ ಕಡೆನೂ ಟ್ರೈ ಮಾಡಿದ್ದಾರೆ, ಆಗಿಲ್ಲ. ಹಂಗಾಗಿ ಇದು ಇಲ್ಲ.
ಬೀದರ್ ಭಾಗದಲ್ಲಿ ಜಾಸ್ತಿ ಇದೆ ಕ್ರಿಶ್ಚಿಯನ್.
ಕ್ರಿಶ್ಚಿಯನ್ಸ್ ಇದ್ದಾರೆ ಬೀದರ್ ಭಾಗದಲ್ಲಿ. ಆದ್ರೆ ನಮ್ಮ ಈಗ ಇಲ್ಲಿ ಇವರು ಬೀದರಲ್ಲಿ, ಬೀದರ್ ಇವ್ರದ್ದು ಪ್ರಾಪರ್ ಕಾರ್ಯಾಧ್ಯಕ್ಷರು ಕೇಳಿ, ಅಲ್ಲಿ ಯಾರು ನಮ್ಮ ಮಡಿವಾಳರು ಕ್ರಿಶ್ಚಿಯನ್ಸ್ ಇಲ್ಲ. ಲಿಂಗಾಯತ್ ಏನು ಮಡಿವಾಳ ಇದ್ದಾರೆ, ಒಪ್ಕೊಂತೀರಿ ಅದು ಇಲ್ಲ ಅಂತ. ಅವರನ್ನು ಮಡಿವಾಳ ಅಂತಾನೆ ಬರ್ಸ್ತಾ ಇದ್ದಾರೆ ಈಗ. ಮುಂಚೆ ಬರ್ಸ್ಬಿಟ್ಟಿದ್ದಾರೆ, ಈಗ ಮಡಿವಾಳ ಅಂತ ಬರ್ಸ್ತಾ ಇದ್ದಾರೆ. ಬಟ್ ಈ ಅವರ ಆಚಾರ ವಿಚಾರಗಳು ಈಗ ವೆಜಿಟೇರಿಯನ್ ಇದ್ದಾರೆ, ಅದ್ ನಾವು ಅದೇನು ಹೇಳಲ್ಲ ನಾವು, ನೀವು ಹಂಗೆ ಇರಿ, ಆದ್ರೆ ಮಡಿವಾಳ ಬರ್ಸಿ.
ನಾನು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ BR Prakash ನನ್ನ ಹೆಸರು. ಇವತ್ತು ಈ ದಿನ ಈ ಪ್ರೆಸ್ ಮೀಟ್ ಮಾಡುವ ಉದ್ದೇಶ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬೆಂಗಳೂರು ಇವರು ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಒಂದು ಸಮೀಕ್ಷೆನ ಸರ್ಕಾರದವರು ಹಮ್ಮಿಕೊಂಡಿದ್ದಾರೆ. ಈ ನಮ್ಮ ಮಡಿವಾಳ ಬಂಧುಗಳು ಈ ಬೀದರ್ನಲ್ಲಿ ಯಾವುದೇ ಗೊಂದಲಗಳು ಒಳಗಾಗದೆ, ಏಕೆಂದರೆ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ 60 ಪ್ರಶ್ನೆಗಳು ನಾವು ಅವ್ರು ಕೇಳ್ತಾರೆ. ಕೇಳೋ ಸಂದರ್ಭದಲ್ಲಿ ಹಿಂದೂ ಅನ್ನೋ ಜಾಗದಲ್ಲಿ ಯಾವ ವರ್ಗ ಸೇರ್ಕೊಂತೀವಿ ಅಂತಂದಾಗ ಹಿಂದೂ ಮಾಡಿ ಜಾತಿ ಅಂತ ಕಾಲಂ ಬಂದಂತ ಸಂದರ್ಭದಲ್ಲಿ ಮಡಿವಾಳ ಅಂತ ಮಾಡಿ ಮಡಿವಾಳ. ಯಾಕೆಂದ್ರೆ ನಮ್ಮಲ್ಲಿ ಇನ್ನು ಈ ಒಂದು ಭಾಗದಲ್ಲಿ ಆ ಲಿಂಗಾಯತ ಮಡಿವಾಳ ಅಂತ ಜಾಸ್ತಿ, ಯಾಕೆಂದ್ರೆ ಪ್ರಾಂತ್ಯವಾರದಲ್ಲಿ ಅವರವರ ಲಿಂಗಾಯತರು ಮತ್ತೊಬ್ರು ಇದ್ದ ಸಂದರ್ಭದಲ್ಲಿ ಅವರ ಪ್ರೇರಣೆ ಒಳಗಾಗಿ ಕೆಲವೊಂದು ಅಚಾತುರ್ಯ ಆಗಿದೆ. ಈ ಸಂದರ್ಭದಲ್ಲಿ ಆ ಅಚಾತುರ್ಯನ ಕಂಟಿನ್ಯೂ ಮಾಡಬಾರ್ದು ಅಂತ ನಾನು ಒಂದು ಮನವಿ. ಇಲ್ಲಿನ ಈ ಭಾಗದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು, ಸೆಕ್ರೆಟರಿಗಳು ಇದನ್ನೆಲ್ಲ ಮನಗಂಡು ಒಂದು ಒಳ್ಳೆಯ ಒಂದು ಯೋಜನೆ ರೂಪಿಸಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡ್ಬೇಕು ಅಂತ ಈ ತಮ್ಮ ಮೂಲಕ, ಈ ಪ್ರೆಸ್ ಮೂಲಕ ನಾನು ಆ ಒಂದು ನಮ್ಮ ಏನು ಸಂಘಗಳಿದಾವೆ ಅವ್ರಿಗೆಲ್ಲ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ.
ಭಾರತ ದೇಶ 17 ರಾಜ್ಯಗಳಲ್ಲಿ ಮಡಿವಾಳರನ್ನು ಅಥವಾ ರಜಕವನ್ನು ಅಥವಾ ದೋಬಿ ಅಂತ ಇರುವಂತ ಹೆಸರಿನಲ್ಲಿ 17 ರಾಜ್ಯಗಳಲ್ಲಿ ರಿಸರ್ವೇಶನ್ ಶೆಡ್ಯೂಲ್ ಕಾಸ್ಟ್ ಆಗಿ ಅವಕಾಶ ಕೊಟ್ಟಿದ್ದಾರೆ. ನಮ್ಮಲ್ಲಿ KR Narayan ಅಂತೇಳಿ ಅವ್ರು ಮಡಿವಾಳರು ಕೇರಳದಿಂದ ಗೆದ್ಕೊಂಡ್ ಬಂದಿದ್ರು, ಅವ್ರನ್ನ ಪ್ರೆಸಿಡೆಂಟ್ ಆಫ್ ಇಂಡಿಯಾನು ಮಾಡಿದ್ರು. ಇದು ಸತ್ಯವಾದ ಮಾತು. ಈಗ ಈ ಹೋರಾಟ ಆಂಧ್ರದಲ್ಲಿ ಸಾವಿತ್ರಿ ಅಂತ ಆಂಧ್ರ ಪ್ರದೇಶದಲ್ಲಿ ಆಕೆ ಗೌರ್ಮೆಂಟ್ ಇಂದ ಮಡಿವಾಳ ಸಂಘಕ್ಕೆ ಅಲ್ಲಿ ಸಾಕಲ್ವಾಳ ಗ್ರೂಪ್ಗೆ ಅಧ್ಯಕ್ಷ ಮಾಡಿದ್ದಾರೆ. ಸರ್ಕಾರದ ವತಿಯಿಂದ ಆಕೆಗೆ ಜಾಗ ಕೊಟ್ಟಿದ್ದಾರೆ. ಅವ್ರು ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ ಅಲ್ಲಿ. ಈಗ ನಮ್ಮಲ್ಲಿ ಒಂದು ಹೊಸ ಅವಕಾಶ, ಆಶಾಭಾವನೆ ಕ್ರಿಯೇಟ್ ಆಗಿದೆ ಅಂದ್ರೆ, ನಮ್ಮ ನಂಜಪ್ಪನವರು, ನಮ್ಮ ಅಧ್ಯಕ್ಷರು, ಮಡಿವಾಳ ಸಂಘದ ಅಧ್ಯಕ್ಷರು ಬಹಳ ದಿನದಿಂದ ಮಾಡ್ಕೊಂಡ್ ಬಂದವ್ರಿಗೆ ಈಗ ದೊಡ್ಡ ಸ್ಥಿತಿ ಯಾವ್ದಾದ್ರು ಒಂದು ಸರ್ಕಾರದ ವತಿಯಿಂದ ಬಂದ್ರು ನಾವೆಲ್ಲರೂ ಅದನ್ನ ಬಹಳ ಸುಲಭವಾಗಿ ಸ್ವಾಗತಿಸ್ತೀವಿ. ಅದು ಇಲ್ಲದೆ ಅದನ್ನು ಬಂದರು ಅವರು ಈ ದೇಶ, ಈ ರಾಜ್ಯಕ್ಕೆ ಒಂದು ಹೋರಾಟದ ನಾಂದಿಯನ್ನು ಡ್ಯೂಟಿ ಹಿಡ್ಕೊಂಡು ಮುಂದೆ ಬರುವಂತ ಸ್ಥಿತಿಯಲ್ಲಿ ಈಗ ಇದ್ದೀವಿ ನಾವೆಲ್ಲ. ಈಗ ಅವರಲ್ಲಿರುವಂತ ಹೋರಾಟ ಮನೋಭಾವ ಅವ್ರಿಗೆ ಹೇಳಕ್ ಬರೋದಿಲ್ಲ ನಮ್ಗೆ, ಯಾಕಂದ್ರೆ ಅವರು ಅವ್ರದ್ದೇ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಇಷ್ಟು ದಿನದಿಂದ ಈ ಕೇವಲ ನಮ್ಮ ಸಂಘನೂ ಅಷ್ಟು ಬಲಾಢ್ಯವಾಗಿರ್ಲಿಲ್ಲ ಒಂದು ಕಾಲಕ್ಕೆ, ಬರೀ ಸೌತ್ ಕರ್ನಾಟಕ ಮಾತ್ರ ಸೀಮಿತವಾಗಿತ್ತು. ಅದನ್ನ ಒಂದು ರಾಜ್ಯವ್ಯಾಪಿ ನಾರ್ತ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಸೌತ್ ಕರ್ನಾಟಕ ಎಂಬ ಭಾವನೆ ಭೇದ ಭಾವ ಇರಲಾರ್ದೇ ಒಗ್ಗಟ್ಟಾಗಿ ಬೆಳೆಸೋದ್ ಕಾರಣಕ್ಕೆ ನಂಜಪ್ಪನವರು ಕೆಲಸ ಮಾಡ್ತಾ ಇದ್ದಾರೆ ಅಧ್ಯಕ್ಷರಾಗಿ. ನಾವು ಅವರ ಜೊತೆ ಜೊತೆ ಕೊಡ್ತಾ ಇದ್ದೀವಿ ಅಂತ ಸ್ಥಿತಿ ಇದೆ. ಈಗ ಎಸ್ ಆಗೋದು ಕಾಲನೂ ದೂರ ಇಲ್ಲ. ಈಗ ನಾವು ಆ ವಿಚಾರದಲ್ಲಿ ನಮ್ಮ ಸಂಘ ಎಂಟೈರ್ ಮಡಿವಾಳರ ಸಂಘದವರು ಆ ವಿಚಾರದಲ್ಲಿ ಅವರ ಪರವಾಗಿ ಸರ್ಕಾರಕ್ಕೆ ಒತ್ತಡ ತರುವಂತ ಒಂದು ಹೋರಾಟಕ್ಕೆ ಕೈ ಜೋಡಿಸ್ತಾ ಇದೀವಿ ಅಂತೇಳಿ ನಾನು ನನ್ನ ಮಾತನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ.
ಈ ಒಂದು ಕರ್ನಾಟಕ ರಾಜ್ಯದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಿ ನಂಜಪ್ಪನವರೇ ಹಾಗೂ ರಾಜ್ಯದ ಗೌರವಾಧ್ಯಕ್ಷರಾದಂಥ ಈರಣ್ಣ ಮಡಿವಾಳ ಅವರೇ ಹಾಗೂ ಪ್ರಧಾನದ ಕಾರ್ಯದರ್ಶಿ ಅವರೇ ಬಿ ಪ್ರಕಾಶ್ ಅವರೇ ಹಾಗೂ ಇಲ್ಲಿನ ಜಿಲ್ಲಾ ಅಧ್ಯಕ್ಷರಾದಂಥ ವಿಠಲ್ ಮಡಿವಾಳ ಅವರೇ ಹಾಗೂ ನಮ್ಮ ಸೆಕ್ರೆಟರಿ ಬೀದರ್ ಶಿವಕುಮಾರ್ ಅವರೇ ಮತ್ತು ಎಲ್ಲ ನಮ್ಮ ಸಮಾಜದ ಕಾರ್ಯಾಧ್ಯಕ್ಷರೇ ಮತ್ತು ತಾಲೂಕಿನ ಅಧ್ಯಕ್ಷರೇ, ಎಲ್ಲ ಮಡಿವಾಳ ಕುಲ ಬಾಂಧವರು ಎಲ್ಲರಿಗೂ ನಾನು ಅನಂತ ಧನ್ಯವಾದ ಹೇಳ್ತಾ, ಇವತ್ತಿನ ದಿವಸ ನಮ್ಮ ಸಿ ನಂಜಪ್ಪ ಅಧ್ಯಕ್ಷರು ಮತ್ತು ಬಿ ನಾವು ಇವತ್ತಿನ ನಮ್ಮ ಸಮಾಜದಲ್ಲಿ ಭಾಳಷ್ಟು ಹೆಸರನ್ನು ನೋಡಿದೆ ನಾನು. ಇವತ್ತ ಮಡಿವಾಳ ಅಂಥೇಳಿ ಏನು ಹೆಸರು ಗೊತ್ತಾ, ಕಾಲಂ ನಂಬರ್ 9 9 903A ಅಂಥೇಳಿ ಬರ್ಸುವಂಥ ಇವತ್ತ ನಮ್ಮ ಮುಂದೆ ಬರೋ ದಿನಗಳಲ್ಲಿ ಮಕ್ಕಳಿಗೆ ಶಿಕ್ಷಣಕ್ಕೆ ಆಗಲಿ, ರಾಜಕೀಯ ಆಗಲಿ ಬರೋ ದಿನಗಳಲ್ಲಿ ಹೆಲ್ಪ್ ಆಗ್ತದ. ಎಲ್ಲರಿಗೂ ನಾವು ಹಳ್ಳಿ ಹಳ್ಳಿಯಿಂದ ಎಲ್ಲರಿಗೂ ತಿಳಿಸೋದೇನ, ಗ್ರಾಮ ಪಂಚಾಯತಿಯಲ್ಲಿ, ನಗರಸಭೆಯಲ್ಲಿ ಕೂಡ ಎಲ್ಲ ಕಡೆ ನಾವು ತಿಳಿಸೋದ್ ಮೇಲದ. ಯಾಕಂದ್ರೆ ಅವ್ರಿಗೆ ಆದಷ್ಟು ಮಟ್ಟಿಗೆ ನಾವು ಮಡಿವಾಳ ಅಂತೇಳಿ ಈಗ ಅವ್ರು ಕೇಳಿದ್ರು, ಮಡಿವಾಳ ಧೋಬಿ ಇದೆ, ಮಡಿವಾಳ ಯಾಕೆ ಕಾಲಂ ನಂಬರಲ್ಲಿ ಮಡಿವಾಳ ಬರೆದ್ರೆ ಮಾತ್ರ ನಾವು ಆ ಕೆಟಗರಿಯಲ್ಲಿ ಸೇರ್ತಾವೆ, ನಾವು ಮಡಿವಾಳ ಸಂಖ್ಯೆಯಲ್ಲಿ ಎಷ್ಟಿರ್ತಾವ ಅಂತೇಳಿ ಕೂಡ ಗೊತ್ತಾಗ್ತದ. ಈಗ ನಾವು ಭಾಳಷ್ಟು ನೋಡಿದೆವು, ತೆಲಂಗೆ ಇದೆ, ಕೋಲಾರ ಇದೆ, ಮತ್ತೆ ಭಾಳಷ್ಟು ಹೆಸರುಗಳಿದೆ. ಹಾಗಾಗಿ ಅವರು ಕರೆಯುವಂಥ ಹೆಸರು ಯಾವುದೇ ಇರಲಿ, ಆದ್ರೆ ನಾವು ಕೂಡ ಎಲ್ಲ ಕಾಲಂದಲ್ಲಿ ನಮ್ಮ ಏನು ಸಂಖ್ಯೆಯಲ್ಲಿ ಬರ್ತದ ಮಡಿವಾಳ ಅಂತೇಳಿ ಬರ್ಸ್ಬೇಕು ಅಂತೇಳಿ ನಾನು ಮತ್ತೊಮ್ಮೆ ಎಲ್ಲರಿಗೂ ನಾನು ವಿನಂತಿ ಮಾಡ್ತೇನೆ. ಹಾಗೂ ಎಲ್ಲ ಪೇಪರ್ ಮಾಧ್ಯಮದವರಿಗೆ ಮತ್ತೆ ಎಲ್ಲ ಬಂದಂಥ ನಮ್ಮ ಸಮಾಜ ಕುಲ ಬಂದರು ಮತ್ತೊಮ್ಮೆ ನಾನು ಧನ್ಯವಾದ ಹೇಳಿ ಎರಡು ಮಾತು ಹೇಳಿ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.